ನಮಸ್ಕಾರ ಸ್ನೇಹಿತರೆ, ಈಗ ಡೈರಿ ಫಾರ್ಮಿಂಗ್ನಲ್ಲಿ ನಿಮಗೆ ಆಯವ್ಯಯನ ತಿಳಿಸ್ತಾ ಹೋಗ್ತೀನಿ. ಒಂದು ಸ್ವಲ್ಪ ಕ್ಲೀನಾಗಿ ನೋಡಿ. ಇದನ್ನು ನೋಡಿದ ಮೇಲೆ ತಾವು ಹೈನುಗಾರಿಕೆಯಲ್ಲಿ ಯಾವ ರೀತಿಯಾಗಿ ಮುಂದುವರಿಬೋದು ಅನ್ನೋದು ಗೊತ್ತಾಗುತ್ತೆ. ನನ್ನ ಹತ್ತಿರ ಕನಿಷ್ಠ ಪಕ್ಷ 10 ಹಸು ಇದೆ ಅಂತ ತಿಳ್ಕೊಳ್ಳಿ. 10 ಹಸು ಕನಿಷ್ಠ ಪಕ್ಷ ನಮಗೆ 20 ಲೀಟ್ರ್, ಪ್ರತಿ ಹೊತ್ತಿಗೆ 10 ಲೀಟ್ರ್ ಅಂದ್ರೂ 2 ಹೊತ್ತಿಗೆ 20 ಲೀಟ್ರ್ ಹಾಲಾಯಿತು. 20 ಲೀಟ್ರನ್ನು ನಾವು ಕ್ಯಾಲ್ಕುಲೇಟ್ ಮಾಡಿದಾಗ 10 ಹಸುಗೆ 200 ಲೀಟ್ರ್ ಹಾಲಾಯಿತು. 200 ಲೀಟ್ರ್ ಹಾಲಾಗಿದ್ದು ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, 200 ಲೀಟ್ರ್ ನಾವು ಡೈರಿಗೆ 30 ರೂಪಾಯಿ ಅಂತ ಕೊಟ್ಟಾಗ ನಮಗೆ 200 ಲೀಟ್ರಿಗೆ 6,000 ರೂಪಾಯಿ ದುಡ್ಡಾಗುತ್ತೆ. 6,000 ರೂಪಾಯಿ ನಾವು ದುಡ್ಡು ಇದು ತಿಂಗಳಿಗೆ ನಾವು ಲೆಕ್ಕ ಹಾಕಿದಾಗ, 6,000 ರೂಪಾಯಿ ತಿಂಗಳಿಗೆ ಲೆಕ್ಕ ಹಾಕಿದಾಗ 30 ದಿನಕ್ಕೆ 1,80,000 ರೂಪಾಯಿ ಹಾಲಿಂದ ದುಡ್ಡಾಗುತ್ತೆ. ಹಾಲಿನ ದುಡ್ಡು 1,80,000 ರೂಪಾಯಿ ಅಂತ ಹೇಳಿದಾಗ ಆವಾಗ ನಾವು ಅದಕ್ಕೆ ಹಿಂಡಿಯ ಪ್ರಮಾಣ ಲೆಕ್ಕ ಹಾಕೋಣ. ಒಂದು ಹಸುಗೆ ಕನಿಷ್ಠ ಪಕ್ಷ 1 ಇಂಟು 10 kg ಅಂತ ಹೇಳಿದ್ರೆ, ಈಗ 110 ಹಸುಗೆ ನಾವು ಏನಾಗುತ್ತೆ ಅಂತೇಳಿ 10 kg ಪ್ರಮಾಣದಲ್ಲಿ ಹಾಕ್ಕೊಟ್ಟಾಗ 100 kg ಆಗುತ್ತೆ. 100 kg ಅಂತ ನಾವು ಲೆಕ್ಕ ಹಾಕಿದೆ 100 kgಗೆ ಅಂತ ಹೇಳಿದ್ರೆ ಇವತ್ತಿನ ರೇಟು 1,400 ರೂಪಾಯಿ ಅಂತಲೇ ಇಟ್ಕೊಳ್ಳೋಣ. ನಮ್ಮಲ್ಲೂ 1,400 ರೂಪಾಯಿಗೆ ಸಿಗ್ತಾ ಇರೋದು ಒಳ್ಳೆ ಹಿಂಡಿ. 1,400 ರೂಪಾಯಿ ಹಿಂಡಿನ ಇಂಟು ಡಿವೈಡೆಡ್ ಬೈ ಇದು ಒಂದು ಕ್ವಿಂಟಲ್ಗೆ 1,400 ರೂಪಾಯಿ ಅಂತ ಹೇಳಿದ್ರೆ ಅಲ್ಲಿಗೆ ನಿಮಗೆ ಎಷ್ಟಾಯಿತು? 100 kgಗೆ ಅಂದರೆ 2 ಬ್ಯಾಗ್ ಬೇಕಾಯಿತು. 2 ಬ್ಯಾಗ್ ಅಂದರೆ 2,800 ರೂಪಾಯಿ ನಿಮಗೆ ಹಿಂಡಿ ಕಾಸ್ಟ್ ಬರ್ತಾಯಿದೆ. 2,800 ರೂಪಾಯಲ್ಲಿ ನಿಮಗೇನಾಗುತ್ತೆ ಅಂತ ಹೇಳಿದ್ರೆ, ಈಗ 2,800 ರೂಪಾಯಿ ಏನು ಕಾಸ್ಟ್ ಬಂತು ಲೆಕ್ಕ ಹಾಕಿ. 2,800 ಇಂಟು ನಿಮಗೆ 30 ಲೆಕ್ಕ ಹಾಕಿದಾಗ ನೀವು ಇದನ್ನು ನಿಮ್ಮ ರೀತಿಯಲ್ಲಿ ಲೆಕ್ಕ ಹಾಕಿ ಹೈನುಗಾರಿಕೆಯಲ್ಲಿ ಲಾಭ ಇದೆಯೋ ಇಲ್ಲವೋ ಅನ್ನೋದನ್ನು ನೀವೇ ಸ್ವಲ್ಪ ಪರೀಕ್ಷೆ ಮಾಡ್ಕೊಳ್ಳಿ. ನೀವೇನಾಗುತ್ತೆ ಅಂತ ಹೇಳಿದ್ರೆ 2,800 ಇಂಟು 30 ಅಂದರೆ 84,000 ರೂಪಾಯಿ. 84,000 ರೂಪಾಯಿ ಹಿಂಡಿಯಲ್ಲಿ ಖರ್ಚಾಯ್ತು ನಿಮಗೆ. 84,000 ರೂಪಾಯಿ ಅಂತ ಹೇಳಿದ್ರೆ ನಿಮಗೆ ಹಾಲಲ್ಲಿ ಬಂದಿರೋದು 1,80,000 ರೂಪಾಯಿ. 1,80,000 ರೂಪಾಯಲ್ಲಿ ಮೈನಸ್ಸು 84,000 ಮಾಡೋಣ. 84,000 ಮಾಡಿದಾಗ ನಿಮಗೆ 1,80,000 ಮೈನಸ್ಸು 84,000 ಮೈನಸ್ ಮಾಡಿದಾಗ ನಿಮಗೆ 1,80,000 ಮೈನಸ್ಸು 84,000 ಮಾಡಿದಾಗ ನಿಮಗೆ 96,000 ರೂಪಾಯಿ ಇಲ್ಲಿ ಉಳಿತಾಯ ಆಯಿತು. 10 ಹಸುಗೆ 96,000 ರೂಪಾಯಿ ಆಯ್ತು ಇಲ್ಲಿ. ಈಗ ಹಸುಗಳಿಗೆ ಏನೋ ಜ್ವರ ಬಂತು, ಇದಾಯಿತು, ಸಮಸ್ಯೆ ಆಯಿತು ಅಂದಾಗ ಇದಕ್ಕೆ ಒಂದು 10,000 ರೂಪಾಯಿ ಕನಿಷ್ಠ ಹೇಳ್ತೇನೆ ನಾನು, ಮ್ಯಾಕ್ಸ್ ಗರಿಷ್ಠ ಹೇಳ್ತೇನೆ 10,000 ರೂಪಾಯಿ ನಾನು ಡಾಕ್ಟರ್ ಚಾರ್ಜಸ್ಸು ಮೆಡಿಸನ್ ಅಂತ ಇಟ್ಕೊಂಡ್ರು ನಮಗೆ 80,000 ರೂಪಾಯಿ ಉಳಿತಾಯ ಆಯಿತು. 80,000 ರೂಪಾಯಿ ಉಳಿತಾಯ.
ಉಳಿತಾಯ ಆದಾಗ ನಮಗೇನಾಗುತ್ತೆ ಅಂದರೆ ಪ್ರತಿ ತಿಂಗಳು ಇದನ್ನು 86,000 ರೂಪಾಯಿ ಅಂತ ಹೇಳಿದ್ರೆ 86,000 ನಾನು ಲೆಕ್ಕ ಹಾಕೊಳ್ಳಿ ಇಂಟು ನಿಮಗೆ 3 ತಿಂಗಳಲ್ಲಿ 3 ತಿಂಗಳು ನಿಮಗೆ ಹಾಲು ಬಂತು ಅಂದಾಗ ನೀವೇನು ಲೆಕ್ಕ ಹಾಕ್ತೀರಾ? 86,000 ಇಂಟು 3 ತಿಂಗಳು ಅಂತ ಹೇಳಿದ್ರೆ 2,58,000 ರೂಪಾಯಿ ಆಯಿತು. 2,58,000 ರೂಪಾಯಿ ನಿಮಗೆ ಇಲ್ಲಾಯಿತು, ಉಳಿತಾಯ ಆಯಿತು. ನಿಮಗೆ ಹಿಂಡಿ ಪ್ರಮಾಣ ಎಲ್ಲ ತೆಗೆದುಬಿಟ್ಟಿದ್ದೀನಿ. ಅಲ್ಲಿಗೆ ನೀವು 80,000 ರೂಪಾಯಿಗೆ ಪ್ರತಿ ಹಸು ಮತ್ತಿಂಟು ತೊಗೊಳ್ತೀನಿ ಅಂದ್ರೂ 2 ಲಕ್ಷ 8 4 8 8 2 30, ಹೆಚ್ಚು ಕಡಿಮೆ ನಿಮಗೆ ಮತ್ತೆ 3 ಹಸುಗಳು ಸಿಕ್ಬಿಡ್ತು. 3 ಹಸು ಸಿಕ್ಕಿದಾಗ ನಿಮ್ಮಲ್ಲಿ 10 ಹಸು ಇರುವಂಥದ್ದು ನಿಮಗೇನಾಗುತ್ತೆ ಅಂತ ಹೇಳಿದ್ರೆ 13 ಹಸು ಆಗ್ತಾ ಬರುತ್ತೆ. 13 ಹಸು ಹಾಕಿದಾಗ ಈ ಹಿಂಡಿಯ ಪ್ರಮಾಣವೂ ರೈಸ್ ಆದ್ರೂ ನಿಮಗೆ ಇಲ್ಲೇನಾಗುತ್ತೆ ಅಂದರೆ 200 ಲೀಟ್ರ್ ಪ್ರತಿದಿನ ಬರ್ತಾ ಇರೋದನ್ನು ಪ್ಲಸ್ 3 ಹಸು ಹಾಕಿದಾಗ ಮತ್ತೆ 60 ಲೀಟ್ರ್ ಹೆಚ್ಚಾಗುತ್ತೆ. 60 ಲೀಟ್ರ್ ಹೆಚ್ಚಾದಾಗ ನಿಮಗೇನಾಗುತ್ತೆ ಅಂತ ಹೇಳಿದ್ರೆ ಈ ಬರ್ತಾ ಇರೋ ದುಡ್ಡಿದೆಯಲ್ಲ ಆಟೋಮೆಟಿಕ್ಲಿ 6,000 ರೂಪಾಯಿ ಪ್ರತಿದಿನ ಬರ್ತೈತಲ್ಲ, 6,000 ರೂಪಾಯಿ ಅಂತ ಲೆಕ್ಕ ಹಾಕಿದ್ರೆ ಇಲ್ಲಿ ನೀವು 13 ಹಸು ಇಂಟು 20 ಲೀಟ್ರ್ ಅಂತ ಲೆಕ್ಕ ಹಾಕಿದ್ರು ಆವಾಗ ನಿಮಗೆ ಇದು 260 ಲೀಟ್ರ್ ಆಗುತ್ತೆ. 260 ಲೀಟ್ರ್ ಆಗೋದಾಗ ಏನಾಗುತ್ತೆ ಅಂದರೆ ನಿಮ್ಮ ಇಲ್ಲಿ ನಿಮಗೆ ಈಗ ಏನು ನಿಮಗೆ ಬರ್ತಾಯಿದೆ 15 ದಿನಕ್ಕೊಂದ್ಸಲಿ ಬಿಲ್ ಬರ್ತಾಯಿದೆಯೋ ಅದು ನಿಮಗೆ ಪ್ರೈಸ್ ಲಿಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಜಾಸ್ತಿ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಇಲ್ಲಿ ಹೈನುಗಾರಿಕೆಯನ್ನು ನಾವೇನು ಮಾಡ್ಬೇಕಂದ್ರೆ ಇಲ್ಲಿಂದ ಶುರು ಮಾಡಬೇಕು. ಹೈನುಗಾರಿಕೆಯನ್ನು ಹೈನೋದ್ಯಮವಾಗಿ ಮಾರ್ಪಡ್ಕೋಬೇಕು. ಇಲ್ಲಿ ಏನಾಗುತ್ತೆ ಅಂದರೆ ಮೇನ್ ಬೇಕಾಗಿದ್ದು ನೋಡಿ, ಹುಲ್ಲಿನ ಸಮಸ್ಯೆ ಬಂತು. ಹುಲ್ಲಿನ ಸಮಸ್ಯೆ ಬಂದಾಗ ನೀವು 1 ಎಕರೆ ಜಮೀನಿದ್ದರೆ ನೀವು ಬೇಕಾದಷ್ಟು 1 ಎಕರೆಗೆ ನೇಪಿಯರ್ ಅಂತ ಹಾಕ್ಕೊಂಡ್ರು ನಿಮಗೆ 10 ಹಸುಗೆ ಸಾಕು, 10 ಹಸುಗೆ ಬೇಕಾದಂಗೆ ಆಯ್ತು. ಆಮೇಲೆ ನಿಮಗೆ ಈ ಒಂದು ಸ್ವಲ್ಪ ಒಣೆ ಹುಲ್ಲನ್ನು ಸ್ಟಾಕ್ ಮಾಡ್ಕೊಳ್ಳಿ. ಒಣೆ ಹುಲ್ಲು ಸ್ಟಾಕ್ ಮಾಡ್ಕೊಂಡಿರೋದ್ರಿಂದ 10 ಹಸುಗೆ ಬೆಳಗ್ಗೆ ಒಂದು ಸಂಜೆ ಒಂದು ರೋಲ್ ಹೋಗುತ್ತೆ. ಈ ನಿಮಗೆ ಏನು ಕಾಸ್ಟ್ ಆಫ್ ಇದೇನಿದೆ ನಿಮಗೆ ನಿಮ್ಮ 1 ಎಕರೆ ಜಮೀನಲ್ಲೇ ನಿಮಗೆ ಸಿಗ್ಬಿಡತ್ತೆ. ಸಿಕ್ಕಿದಾಗ ನಿಮಗೆ ಈ ಉಳಿತಾಯ ಹಣ ಇದೆ, ಈ ನಿಮಗೆ ಉಳಿತಾಯ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಹಾಗಂತ ಮಾಡಿದ 20 ಹಸು ನೀವು ಮಾಡಿಕೊಂಡ್ರೆ ಒಂದು ವರ್ಷದಲ್ಲಿ 20 ಹಸು ನಿಮಗೆ ಯಾವುದೇ ಕಾರಣಕ್ಕಾಗುತ್ತೆ. 20 ಹಸುವಿಂದ ನಿಮಗೆ ಏನು ನಿಮಗೆ 84,000 ರೂಪಾಯಿ ದುಡ್ಡು ಉಳಿತಾ ಇತ್ತು. 84,000 ರೂಪಾಯಿ ಹೋಗಿ ನಿಮಗೆ ಕನಿಷ್ಠ ಪಕ್ಷ 84,000 ಇಂಟು 2 ಅಂತ ಹೇಳಿದ್ರು ನೀವು ಲೆಕ್ಕಾಚಾರ ತೆಗೆದುಬಿಟ್ಟು ನಿಮಗೆ ಕನಿಷ್ಠ ಪಕ್ಷ 1,60,000 ರೂಪಾಯಿ ನಿಮಗೆ ಪ್ರತಿ ತಿಂಗಳು ಉಳಿತಾಯಕ್ಕೆ ಸ್ಟಾರ್ಟ್ ಆಗುತ್ತೆ. ಪ್ಲಸ್ ಉಳಿದಂಥ ಗೊಬ್ಬರದ ಪ್ರಮಾಣ ಒಂದು ಹಸು ಕನಿಷ್ಠ ಪಕ್ಷ ಇಲ್ಲ ಅಂದರೂ ನಿಮಗೆ ತಿಂಗಳಿಗೆ 6ರಿಂದ 7 ಲೋಡು 20 ಹಸು ಕೊಡ್ತೀರ. ಅಲ್ಲಿಗೆ 6 7 ಎಷ್ಟಾಗುತ್ತೆ ನಿಮಗೆ? ಒಂದು ಕನಿಷ್ಠ ಒಂದು 30,000 ಬಂತು ಅಂದ್ರೂ ಈ 30,000 ರೂಪಾಯಲ್ಲಿ ನೀವು ಒಂದು ಲೇಬರ್ಸಿಗೆ ನೀವು ಒಂದು ವ್ಯವಸ್ಥೆ ಒಂದು ಲೇಬರ್ಸಿಗೆ ಮಾಡ್ಕೊಂಡು ನೀವು ಆ 30,000 ರೂಪಾಯಿನ ಲೇಬರಿಗೆ ಕೊಡೋದ್ರಿಂದ ನಿಮ್ಮಲ್ಲಿರೋ ಶ್ರಮನೂ ಉಳಿಯುತ್ತೆ. ನೀವು ಆ 20 ಹಸುವಿಂದ ಹೈನುಗಾರಿಕೆಯಿಂದ ಹೈನೋದ್ಯಮ ಹೋಗೋಕ್ಕೆ ಒಂದು ದಾರಿಯಾಗುತ್ತೆ. ದಯವಿಟ್ಟು ಈ ನಾನೇನು ಕೊಟ್ಟಿದ್ದೀನೋ ಡೀಟೇಲು ದಯವಿಟ್ಟು ಎಷ್ಟಾಗುತ್ತೆ ಅಷ್ಟು ಜನರಿಗೆ ಶೇರ್ ಮಾಡಿ. ನೀವು ಇದರಿಂದ ಹೈನುಗಾರಿಕೆಯಿಂದ ಲಾಭ ಕಾಣ್ತಿದ್ದೀರಾ ಅನ್ನೋದನ್ನು ನೀವು ಜನರಿಗೆ ತಿಳಿಸಿ, ನಮ್ಮ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳಷ್ಟು ಜನರಿಗೆ ಇದು ಉಪಯೋಗಕಾರಿಯಾಗಿದೆ. 40ರಿಂದ 50 ಕುಟುಂಬಗಳಿಗೆ ಇವತ್ತು ನಾನು ಬದುಕಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಇದರಲ್ಲಿ ತಾವೊಂದು ಆಗ್ಬೋದು. ನಮ್ಮ ಒಂದು ಎಲ್ಲ ಒಂದು 50-60 ಕುಟುಂಬದಲ್ಲಿ ನೀವು ಒಂದು ಕುಟುಂಬ ಆಗಿ ನಮ್ಮ ಜೊತೆಗೆ ಸೇರಿಕೊಳ್ಳಿ. ಎಲ್ಲದೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.